ರೇಣುಕಾಚಾರ್ಯಾಯ ನಮಃ.
Bayalu TVಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮಸಭೆ ಇಂದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಅಫಜಲ್ಪುರ ಪಟ್ಟಣದಲ್ಲಿ ಜೈನಿ ಸಧರ್ಮ ಸಿಂಹಾಸನಾಧೀಶರು ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯರು ಭಗವತ್ಪಾದರು ಉಜ್ಜಯಿನಿ ಮಹಾಪೀಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉಜ್ಜಯಿನಿ ಜಗದ್ಗುರುಗಳು ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಮುಖಾಂತರ ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆಯಲ್ಲಿ ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಹಾಗೂ ಅಯ್ಯಾಚಾರ್ಯ ದೀಕ್ಷಾ ಹಾಗೂ ಧರ್ಮಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಗುರು ಸಂಸ್ಥಾನ ಶ್ರೀ ಹಿರೇಮಠ ಶ್ರೀ ಶಟಸ್ಥ ಬ್ರಹ್ಮ ಮಳೇಂದ್ರ ಶಿವಾಚಾರ್ಯರು ಅಫಜಲ್ಪುರ ಮಠದ ಸಕಲ ಭಕ್ತಾದಿಗಳು ಉಪಸ್ಥಿತರಿದ್ದರು. ಹಾಗೂ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಚಿನ್, Bayalu TV news, Afzalpur.
ಮಹಾಸ್ವಾಮಿನಃ ಆತ್ಮರೂಪಿ ಶಿವರೂಪಿ ಉಜ್ಜಯಿನಿ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಕಾಲೇಶ್ವರ ಕಾಲಭೈರವೇಶ್ವರ ವಟಕ್ಷೇತ್ರ ಸಿದ್ದೇಶ್ವರ ಜಗನ್ಮಾತಾ ಗೌರಿ ದೇವತಾ ಮಹಾತಪಸ್ವಿ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿನಃ ಗೋತ್ರ ಪುರುಷ ನಂದೀಶ್ವರ ಸೂತ್ರ ಪುರುಷ ವೃಷ್ಟಿದೇವತಾ ಅನುಗ್ರಹ ಆಶೀರ್ವಾದ ಸಿದ್ಧ್ಯರ್ಥೆ ಮಮ ಕುಲದೇವತ ಆರಾಧ್ಯ ದೇವತಾ ಮಾತಾ ಪಿತೃದೇವತಾ ಸರ್ವದೇವತಾ ಆಶೀರ್ವಾದ ಪೂರ್ವಕಂ
ಮಹಾಸ್ವಾಮಿನಃ ಆತ್ಮರೂಪಿ ಶಿವರೂಪಿ ಉಜ್ಜಯಿನಿ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಕಾಲೇಶ್ವರ ಕಾಲಭೈರವೇಶ್ವರ ವಟಕ್ಷೇತ್ರ ಸಿದ್ದೇಶ್ವರ ಜಗನ್ಮಾತಾ ಗೌರಿ ದೇವತಾ ಮಹಾತಪಸ್ವಿ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿನಃ ಗೋತ್ರ ಪುರುಷ ನಂದೀಶ್ವರ ಸೂತ್ರ ಪುರುಷ ವೃಷ್ಟಿದೇವತ ಅನುಗ್ರಹ ಆಶೀರ್ವಾದ ಸಿದ್ಧ್ಯರ್ಥೆ ಮಮ ಕುಲದೇವತ ಆರಾಧ್ಯ ದೇವತ ಮಾತಾ ಪಿತೃದೇವತ ಸರ್ವದೇವತ ಆಶೀರ್ವಾದ ಪೂರ್ವಕ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.